Hi friends, welcome back to the my YouTube channel. ಇವತ್ತಿನ ವಿಡಿಯೋ ನೋಡ್ರಿಪ್ಪ, ಏನಂತಂದ್ರೆ kunchgi ಹೊಲ್ಯಾಕತ್ತೀನಿ. ಏನು ಇವ್ರು kunchgi ಹೊಲ್ಯಾಕತ್ತ ಅನ್ಕೋಬೋದು. ಸಾಕಷ್ಟು ಜನ ಯೂಟ್ಯೂಬರ್ಸು kunchgi ಹೊಲಿಯೋದನ್ನು ತೋರ್ಸ್ಯಾರ. ಆದ್ರೆ ನಾನು ಇದು ಸ್ಟಿಚ್ ಮಾಡಲೇಬೇಕಾಗೈತಿ. ಅದ್ರ ಸಂಬಂಧ ನಾನು ಈಗ ಸ್ಟಿಚ್ ಮಾಡತ್ತೀನಿ. ಯಾಕೆ ಅನ್ನೋದನ್ನು ನಿಮ್ಗೆ ನಂತರ ಹೇಳ್ತೀನಿ. Shweta all in ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಕತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಕೂಡಲೇ ಬಂದ ತಲುಪ್ತಾವೆ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ವಿಡಿಯೋ ನೋಡಿದ ನಂತರ ಲೈಕು ಶೇರು ಕಮೆಂಟು ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನೋಡಿರಿ, ಈಗ kunchgi ನಾನು ಹೊಲ್ಯಾಕತ್ತೀನಿ. ಇದು ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ನೋಡ್ರಿ. ಇದ್ರೊಳಗೆ ಮೊದಲಿಗೆ ಕೆಳಗಡೆ ನಾವು ಏನು ನೀಲಿಗೆ ಅಂತ ಹಾಕ್ತೀವಲ್ಲ, ಅದನ್ನು ನಾನು ಉಲ್ಟಾ ಉಲ್ಟಾ ಮಾಡಿ ಫಸ್ಟ್ ಸ್ಟಿಚ್ ಹಾಕೋಬೇಕು. ಇದು ಸ್ವಲ್ಪ ಇಲ್ಲಿ ಬಟ್ಟೆ ಹೇರಾಕ ಐತಿ, ಅದು ಸಮನಾಗಿ ಬರುವಂಗೆ ಕಟ್ ಮಾಡ್ಕೊಂಡು ತಕ್ಕೋಬೇಕು. ನಂತರ ಏನೈತಿ, ಒಂದು ಕಾಲು ಇಂಚಿಗೆ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಒಂದು ಹಾಫ್ ಇಂಚ ಅದಷ್ಟು ಬಿಟ್ಕ್ಯಾರ ಆಮೇಲೆ ಏನೈತಿ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಲಾಕ್ ಮಾಡೋದನ್ನು ಮರಿಬೇಡ ಫ್ರೆಂಡ್ಸ, ಯಾಕಂದ್ರೆ ಆಮೇಲೆ ಏನೈತಿ ಸ್ಟಿಚ್ ಬಿಚ್ಚು ಚಾನ್ಸಸ್ ಇರ್ತೈತಿ. ಪೂರ್ತಿಯಾಗಿ ಇದನ್ನು ನಾವು ಸ್ಟಿಚ್ ಹಾಕೋಬೇಕು. ನನ್ನ ಮಗಳ ಮಕ್ಕೊಂಡಾಳ, ಅದ್ರ ಸಂಬಂಧ ನಾ ಈಗ ಸ್ಟಿಚ್ ಮಾಡ್ಬೇಕಂತ ಮಾಡಾಕತ್ತೀನಿ. ನಿನ್ನೆ ಆಲ್ರೆಡಿ ಎರಡು ಮಾಡೀನಿ. ಒಟ್ಟು ಟೋಟಲ್ ಆಗಿ 5 kunchgi ready ಮಾಡಬೇಕು.
ಇದು ಇಷ್ಟು ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಏನಿದೆ ಅಸ್ತರ್ ಬಂದಿರ್ತೈತಲ್ಲ, ಅದನ್ನು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಸಮನಾಗಿ ಬರುವಂಗೆ ಕಟ್ ಮಾಡಬೇಕು. ಈಗ ಕಟ್ ಮಾಡಿಬಿಟ್ಟು ಇದನ್ನೇನೈತಿ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಇದು ಮೂಲೆ ಅನ್ನೋದು ಏನು ಇರ್ತೈತಲ್ಲ, ಅದು ನಮಗೆ ಚೂಪಾಗಿ ಕರೆಕ್ಟ್ ಚೌಕವಾಗಿ ಬರಬೇಕು. ಅದ್ರ ಸಂಬಂಧ ಸ್ವಲ್ಪ ಸ್ಕ್ರೂದಿಂದ ಅಥವಾ ಏನಾರ ಸೂಜಿ ಅದು ಹಾಕಿ ಹಿಂಗೆ ಅದು ಹೊಳಸ್ಕೋಬೇಕು. ಇಷ್ಟ ಆದ ನಂತರ ಮತ್ತೇನೈತಿ, ಮತ್ತೆ ಚೌಕವಾಗಿ ಮತ್ತೆ ಮೇಲೆ ಒಂದು ಸ್ಟಿಚ್ ಹಾಕಬೇಕು. ಅಸ್ತರ್ ಬಟ್ಟೆ ಏನೈತಲ್ಲ ಹಿಂಗೆ ಒಳಗೆ ಹೋಗುವಂಗೆ ಕರೆಕ್ಟಾಗಿ ತೀಡಿ ತೀಡಿ ಹೊರಗಡೆ ಅಸ್ತರ್ ಕಾಣಲಾರ್ದಂಗೆ ನಾವು ಇದನ್ನು ನೀಟಾಗಿ ಸ್ಟಿಚ್ ಮಾಡಬೇಕು. ನಾವು ಮೇಲ್ಗಡೆ ಸ್ಟಿಚ್ ಹಾಕಲಿಲ್ಲ ಅಂದ್ರೆ ಏನಾಕತಿ, ಹಿಂಗೆ ಇದು ಬಟ್ಟೆ ಉಬ್ಕೊಂಡಂಗೆ ಆಕತಿ. ಅದ್ರ ಸಂಬಂಧ ಇದನ್ನ ಹಿಂಗೆ ನೀಟಾಗಿ ತೀಡ್ಕೊಳ್ತಾ ಒಂದೊಂದು ಸ್ಟಿಚ್ ಹಾಕಿ ಇಲ್ಲಿಗೆ ಲಾಕ್ ಮಾಡ್ತಾ ಹೋದ. ಆ ನಂತರ ಏನೈತಿ, ಒಂದು ಕಾಲು ಇಂಚಷ್ಟು ನಾವು ಇಲ್ಲಿ ಬಿಟ್ಬಿಟ್ಟು ಮತ್ತೆ ಒಂದು ಸ್ಟ್ರೇಟಾಗಿ ಸ್ಟಿಚ್ ಹಾಕಬೇಕು. ಬಟ್ಟೆನ ಹೀಗೆ ತೀಡ್ತಾ ಸ್ಟಿಚ್ ಹಾಕಬೇಕು. ಅಂದ್ರೆ ನಮಗೆ ಒಳಗಡೆ ಯಾವ್ದಾರ ಎಕ್ಸ್ಟ್ರಾ ಬಟ್ಟೆ ಇತ್ತಂದ್ರೆ ಏನಾಕತಿ, ಕಟ್ ಮಾಡಿ ತೆಗಿಯಾಕೆ ಬರ್ತದೆ. ಈಗ ಕೆಳಗಡೆ ಇದೆ ನಿಲ್ಗಿ ಪಾರ್ಟ್ ಅನ್ನೋದು ಏನೈತಲ್ಲ ಅದು ಉದ್ದಕ್ಕೆ ಇದು ರೆಡಿ ಆಯಿತು. ಈಗ ಇದಕ್ಕೆ ಒಂದು ಹಾಫ್ ಇಂಚ್ ಅಥವಾ 1 ಇಂಚ್ ಬಿಟ್ಟು ಕೆಲಸ ನಿಲ್ಗಿ ಹಾಕ್ತಾ ಹೋಗ್ಬೇಕು. ನಾವು ಬಟ್ಟೆ ನೋಡ್ಕೊಂಡು ನಿಲ್ಗಿ ಹಾಕ್ಬೇಕು ಫ್ರೆಂಡ್ಸ. ತುಂಬ ಬಟ್ಟೆ ಐತಂದ್ರೆ ಏನೈತಿ ಒಂದೊಂದು ಇಂಚಿನಷ್ಟೇ ಮಡಚಿ ಹಾಕೋಬೇಕು. ಬಟ್ಟೆ ಕಮ್ಮಿ ಇದ್ದಾಕ ಏನೈತಿ ಒಂದು ಹಾಫ್ ಹಾಫ್ ಇಂಚಿಗೆ ಒಂದೊಂದು ನಿಲ್ಗಿ ಹಾಕಬೇಕು. ಯಾರೇ ಆಗಲಿ ನಿಮಗೆ ಫಸ್ಟ್ ಟೈಮ್ ನೀವು ಟೈಲ್ರಿಂಗ್ ಕಲಿತಾ ಇದ್ದೀರಾ ಅಂದಾಕ್ರೆ ಅವರೆಲ್ಲ ಸ್ಟಾರ್ಟಿಂಗ್ ಕುಂಚಿಗಿ, ದುಗುಟಿ, ಜಬಲ ಅಂತ ಕಸ ಇವೇ ಕಲಿಸ್ತಾರೆ ಅವರ. ಪೇಟಿಕೋಟ ಇವೇ ಕಲಿಸ್ತಾರೆ ಫಸ್ಟ್ ಸ್ಟಾರ್ಟಿಂಗ್. ಯಾರೂ ಫಸ್ಟಿಗೆ ಬ್ಲೌಸ್ ಕಲ್ಸಂಗಿಲ್ಲ. ಇವೆಲ್ಲ ಕಲ್ತ ಇದು ಆಡಿ ಲಂಗೂಟಿ ಅಂತ ಕಸ ಇವೆಲ್ಲ ಕಲ್ತ್ರೆ ನೀವು ಮುಂದೆ ಬ್ಲೌಸ್ ಅದು ಸ್ಟಾರ್ಟ್ ಮಾಡ್ತಾರೆ. ಇದು ನೋಡಿರಿ, ಒಂದು ಹಾಫ್ ಹಾಫ್ ಇಂಚಿನಷ್ಟೇ ಒಂದೊಂದು ನಿಲ್ಗಿ ಹಾಕೊಂಡು ನಾವು ಇದು ರೆಡಿ ಮಾಡ್ಕೊಂಡೀನಿ. ಈಗ ಇದು ಮೇನ್ ಪಾರ್ಟ್ ಏನೈತಲ್ಲ ಅದನ್ನ ಸ್ಟಿಚ್ ಮಾಡ್ಕೋಬೇಕು.
ಈಗ ಇದನ್ನು ಮತ್ತೆ ಮೇನ್ ಫ್ಯಾಬ್ರಿಕ್ ಏನೈತೆ ಉಲ್ಟಾ ಇಟ್ಬಿಟ್ಟು ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಏನು ಎಕ್ಸ್ಟ್ರಾ ಅಸ್ತರ್ ಬಟ್ಟೆ ಬಂದೈತಲ್ಲ ಅದನ್ನು ಕಟ್ ಮಾಡಿ ತೆಗೆದುಬಿಡ್ಬೇಕು. ಆ ನಂತರ ಏನೈತಲ್ಲ ನಾವು ಈ ಬಟ್ಟೆ ಈ ಬಟ್ಟೆ ಏನೈತಿ ಹಿಂಗೆ ಚೌಕಾಕಾರವಾಗಿ ಇಲ್ಲಿ ಏನು ಸ್ಟಿಚ್ ಮಾಡಿರ್ತೀವಲ್ಲ ನಾವು ಇದನ್ನ ಈ ಕಡೆದು ಈ ಕಡೆದು ಹಿಂಗೆ ಸಮನಾಗಿ ಇದು ಮಾಡ್ಕೊಂಡು ಇದು ಸ್ಟಿಚ್ ಮಾಡಿದ್ದು ಈ ಕಡೆ ಬರಬೇಕು, ಇದು ಎರಡು ಒತ್ತಟೆ ಬರಬೇಕು. ಆಮೇಲೆ ಉದ್ದಕ್ಕೆ ಒಂದು ಸ್ಟಿಚ್ ಹಾಕೋಬೇಕು ಸ್ಟ್ರೇಟಾಗಿ. ಆನಂತರ ಅಂತ ಮತ್ತೆ ಇದನ್ನು ಹೊಲಿಸ್ಕೋಬೇಕು. ಈಗ ನೋಡಿರಿ, ಇದೇನು ನಾವು ಹೊಲಿಸ್ಕೊಂಡಿರ್ತೀವಲ್ಲ ಮತ್ತೆ ಇದ್ರ ಮೇಲ್ಗಡೆ ಏನೈತಿ ಒಂದು ಸ್ಟಿಚ್ ಹಾಕೋಬೇಕು. ಆ ಕಡೆ ಈ ಕಡೆ ಏನು ಸರಿದಾಡಬೇಡ ಅನ್ನೋ ಸಂಬಂಧ ಇದು ಒಂದು ಮೇಲ್ಗಡೆ ಸ್ಟಿಚ್ ಹಾಕೋಬೇಕು.
ಸ್ಟಿಚ್ ಹಾಕಿಬಿಟ್ಟು ಅದನ್ನೇನು ನಾವು ನಿಲ್ಗೆ ಹಾಕಿ ರೆಡಿ ಮಾಡಿರ್ತೀವಲ್ಲ, ಮೇನ್ ಫ್ಯಾಬ್ರಿಕ್ನ ಮೇಲ್ಗಡೆ ಮಾಡಿ ಇದನ್ನು ಮೇನ್ ಫ್ಯಾಬ್ರಿಕ್ ಯಾವ ರೀತಿ ಇರ್ತೈತಿ ಅದನ್ನೇ ಅದೇ ರೀತಿ ಇದನ್ನು ಇಡಬೇಕು. ಇಟ್ಬಿಟ್ಟು ಸ್ಟಿಚ್ ಹಾಕ್ತಾ ಬರಬೇಕು ಒಂದು ಕಾಲು ಇಂಚಿಗೆ. ಅಕಸ್ಮಾತ್ ನಮ್ಮ ಹೊಲಿದ ಮುಂದೆ ಏನೈತಿ, ಇದು ಮೇಲ್ಗಡೆ ಪಾರ್ಟ್ಗಿಂತ ಕೆಳಗಿನ ಪಾರ್ಟ್ ಜಾಸ್ತಿ ಬಂದರೆ ಏನೈತಿ, ನಾವು ನಿಲ್ಗೆ ಹಿಡಿಬೇಕು. ಮತ್ತು ಇದು ಕಮ್ಮಿ ಬಂತಂದ್ರೆ ಏನಾಗ್ತಿ, ಒಂದೆರಡು ನಿಲ್ಗೆ ಉಚ್ಕೊಂಡು ಇದು ಸಮನಾಗಿ ಅಟ್ಯಾಚ್ ಮಾಡಬೇಕು. ನೋಡಿರಿ, ಈಗ ಮತ್ತೆ ಇದು ಅಸ್ತರ್ ಏನೈತಲ್ಲ, ನಾವೊಂದು ಕಾಲು ಇಂಚಿಗೆ ಸ್ಟಿಚ್ ಹಾಕ್ತಾ ಬರಬೇಕು. ಇನ್ವಿಸಿಬಲ್ ಅಂತಾರಲ್ಲ, ಆ ಥರ ನಾವು ಇದನ್ನು ಸ್ಟಿಚ್ ಮಾಡಬೇಕು. ಅಂದ್ರೆ ನಮಗೆ ಗುಂಜ ದಾರ ಏನೂ ಕಾಣಿಸೋದಿಲ್ಲ. ಅದನ್ನ ಒಳಗಡೆ ಹಾಕಿಬಿಟ್ಟು ಒಂದು ಕಾಲು ಇಂಚಿಗೆ ಸ್ಟಿಚ್ ಹಾಕ್ತಾ ಹೋಗಬೇಕು. ಸ್ಟಾರ್ಟಿಂಗ್ ಲಾಕ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತಾ ಬರಬೇಕು. ನಾವೆಲ್ಲ ಗುಂಜದು ಹಂಗೆ ಹೊರಗೆ ಬಿಟ್ಟು ಹೊಲ್ದೇವು ಅಂದ್ರೆ ಏನಾಕತಿ, ಅದು ಗುಂಜು ಹಿಂಗೆ ಎಳಿ ಬಿಚ್ಕೊತ ಹೋಕತಿ, ಮತ್ತು ಅದು ಕುಂಚಿಗೆ ಸರಿ ಅನ್ಸಂಗಿಲ್ಲ, ಕೊಡೋರ್ಗೆ ಚಲೋ ಅನ್ಸಂಗಿಲ್ಲ, ನೋಡೋರ್ಗೆ ಚಲೋ ಅನ್ಸಂಗಿಲ್ಲ.
ನೋಡಿರಿ, ಒಳಗಡೆ ನಮಗೆ ಎಲ್ಲಿ ದಾರ ಗುಂಜು ಅನ್ನೋದು ಏನೂ ಕಾಣಿಸಂಗಿಲ್ಲ, ಎಷ್ಟು ನೀಟಾಗಿ ಬಂದೈತಿ. ಹೊರಗಡೆನೂ ಎಲ್ಲಿ ದಾರ ಅದೇನೂ ಇರ್ಲಾರ್ದಂಗೆ ನಾವೇನಾದರೂ ಇದು ಅಂದರೆ ಅದು ಕಟ್ ಮಾಡಿ ತೆಗೆದು ಬಿಡಬೇಕು. ಇದಕ್ಕೀಗ ಎರಡು ಕಶಿ ಮಾಡೋದು. ಎರಡು ಸೆಂಟ್ರ್ ಸೆಂಟ್ರ್ ಮಾಡಿಸ್ ಕೆಲಸ ಮತ್ತೊಂದು ಏನೈತಿ ಡಬಲ್ ಫೋಲ್ಡಿಂಗ್ ಮಾಡಿ ಮತ್ತೆ ಒಂದು ಮಡ್ಕಿ ಹಾಕಿ ಸ್ಟಿಚ್ ಮಾಡ್ತಾ ಬರಬೇಕು.
ಈ ಥರ ಎರಡು ಕಶಿ ಮಾಡ್ಕೋಬೇಕು. ಮಕ್ಕಳಿಗಾದರೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೋಬೇಕು. ನಾನು ಇದನ್ನು ಕುಂಚಿಗೆ ಯಾಕೆ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತಂದ್ರೆ, ಹರಕೆ ತೀರಿಸೋ ಸಂಬಂಧ ನಾನು ಇದನ್ನು ಸ್ಟಿಚ್ ಮಾಡಾಕತ್ತೀನಿ. ನಾ ಹರಕೆ ತೀರಿಸೈತೆ, ಅದ್ರ ಸಂಬಂಧ ಐದು ಕುಂಚಿಗೆ ಹೊಲಿದು ನಾನು ಅಲ್ಲಿ ಕೊಡಬೇಕು ಬಸವಣ್ಣಗೆ. ಅದಕ್ಕೆ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವೇನು ಮಾಡ್ತಾರೆ ಅವರು, ಮತ್ತೆ ಇದು ತೊಟ್ಲಕ್ಕೆ ಹಾಕಿ ಮತ್ತೆ ಯಾರಿಗಾರ ಏನೈತೆ ಅವ್ರು ಉಡಿ ಒಳಗೆ ಹಾಕ್ತಾರೆ ಕುಂಚಿಗೆ. ಅದ್ರ ಸಂಬಂಧ ನಾನು ಸ್ವಲ್ಪ ಸಣ್ಣನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವೇನು ಕಟ್ಟೋಂಗ್ಲೆ ಇಟ್ಟು ಪೂಜೆ ಮಾಡೋದಿರ್ತೈತಲ್ಲ, ಅದ್ರ ಸಂಬಂಧ. ನೋಡಿರಿ ಕುಂಚಿಗೆ ಯಾವ ರೀತಿ ಸ್ಟಿಚ್ ಮಾಡೀನಿ ಅಂತ. ನಿನ್ನೆ ಎರಡು ಸ್ಟಿಚ್ ಮಾಡೀನಿ, ಇವತ್ತು ಇನ್ನೂ ಮೂರು ಅದಾವಲ್ಲ, ಅವು ಸ್ಟಿಚ್ ಮಾಡ್ತಾಯಿದ್ದೀನಿ. ಟೋಟಲಾಗಿ ಐದು ಕುಂಚಿಗೆ ಅವೆಲ್ಲ ರೆಡಿ ಆದ ಬಳಿಕ ನಿಮ್ಗೆ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಟೋಟಲಾಗಿ ಐದು ಕುಂಚಿಗೆ ರೆಡಿ ಆದವು. ನನ್ನ ಕಡೆ ಇವು ನಾ ಬ್ಲೌಸ್ ಸ್ಟಿಚ್ ಮಾಡ್ತೀನಲ್ಲ, ಅವರು ಬ್ಲೌಸ್ ಪೀಸ್ ಇದ್ರೊಳಗೆ ಅವರು ಇವು ಮೇನ್ ಫ್ಯಾಬ್ರಿಕ್ ಏನು ಬಟ್ಟೆ ಜಾಸ್ತಿ ಇದ್ದಾಗ ಉದುರ್ತಾವಲ್ಲ, ಅವನ್ನ ನಾನು ಅಗಲವಾಗಿರೋ ಬಟ್ಟೆನ ನಾನು ಒಗೆಯಂಗಿಲ್ಲ, ಅವ್ನ ಹಾಗೆ ಇಟ್ಟಿರ್ತೀನಿ. ಯಾಕಂದ್ರೆ ನಮ್ಗೆ ಈ ಥರ ಯಾವಾರ ಕುಂಚಿಗೆ ಅದು ಹೊಲ್ಯಾಕೆ ಬಂದು ಅಂದ್ರೆ ಹೊಲಿಲಾಕ ಬರ್ತೈತಿ, ಅದಕ್ಕೆ ಬಟ್ಟೆ ಇಟ್ಟಿರ್ತೀನಿ. ಈಗ ನಾ ಇವ್ನ ಯಾಕೆ ಹೊಲ್ದೀನಿ ಅಂತಂದ್ರೆ, ಈಗ ನೋಡಿರಿ ನಮ್ಗೆ ಮಕ್ಕಳ ಸಂಬಂಧ ಎಲ್ಲಾದರೂ ದೇವಸ್ಥಾನಕ್ಕೆ ಅಥವಾ ಎಲ್ಲಾರು ಹೋದ್ರೆ ಏನಾತಿ ತೊಟ್ಲ್ದಾಗ ಹಾಕಾಕತ್ತಿದ್ರಂದ್ರೆ ಅವ್ರು ಏನು ಮಾಡ್ತಾರೆ, ತೊಟ್ಲು ಕೆಳಗೆ ಕೂಡಿಸಿ ತೆಂಗಿನಕಾಯಾರ ಅಥವಾ ಏನೈತಿ ಕುಂಚಿಗೆ, ಅಡ್ಕೆ ಬೆಟ್ಟ, ಅರ್ಶಿನ ಬೇರು ಹಾಕಿ ಉಡಿ ತುಂಬ್ತಾರೆ ಅವ್ರು. ಅದಕ್ಕೆ ಅದು ನಮ್ಮದೆಲ್ಲ ಆದ ತಕ್ಷಣ ಏನೈತಿ ಮತ್ತೆ ನಾವೇನೈತಿ ಅದು ವಾಪಸ್ ಕೊಡೋದಿರ್ತೈತಿ ಅವರಿಗೆ. ವಾಪಸ್ ಕೊಡೋದಿರ್ತೈತಲ್ಲ, ಅದ್ರ ಸಂಬಂಧ ನಾವು ಅವ್ರು ಏನು ನಮ್ಗೆ ಅದು ಉಡಿ ಹಾಕಿರ್ತಾರಲ್ಲ, ಅದ್ರ ಜೊತೆಗೆ ನಾವು ಮತ್ತೆ ಐದು ಕುಂಚಿಗೆನ ನಾವು ರೆಡಿ ಮಾಡಿ ಏನಾರು ಸ್ವೀಟ್ ಆಗಲಿ, ಕೊಬ್ಬರಿ ಖಾರ ಆಗಲಿ ಅದು ಕೊಟ್ಟು ನಮ್ಮ ಹರಕೆ ತೀರಿಸ್ಬೇಕು ನಾವು. ಅದ್ರ ಸಂಬಂಧ ನಾನು ಇವು ಐದು ಕುಂಚಿಗೆ ರೆಡಿ ಮಾಡೀನಿ ನೋಡಿರಿ ಟೋಟಲಾಗಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್. Thank you friends.